ಸ್ವತಃ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಒಂದು ಬ್ಯಾನರ್ ಕಟ್ಟುವಂತ ಸಣ್ಣ ಜಗಳನ ಹ್ಯಾಂಡಲ್ ಮಾಡಕ್ಕೆ ಯೋಗ್ಯತೆ ಇಲ್ಲ ನಿಮ್ಗೆ ಅಂತ ಹೇಳಿದ್ದಾರೆ. ಒಂದ್ ರೀತಿ ಪೊಲೀಸರ ಇಲಾಖೆಯನ್ನೇ ಬೆತ್ತಲ್ ಮಾಡಿಬಿಟ್ಟಿದ್ದಾರೆ. ಅವತ್ತು ನಾನು ನೋಡಿದೆ ಮಾರನೇ ದಿನ ಪರಮೇಶ್ವರ್ ಅವರು ಇದ್ರಂತೆ ಆ ಸಭೆಯಲ್ಲಿ. ಹಾ ಅವತ್ತು ಮಾಧ್ಯಮದಲ್ಲಿ ಆಚೆ ಬಂದಿದ್ದು ಪೊಲೀಸ್ ಇಲಾಖೆಗೆ ಮುಖ್ಯಮಂತ್ರಿಗಳ ಒಂದು ಮಾತೇನು ಹೇಳಿದ್ರು, ಅದು ಅದು ಪೊಲೀಸ್ ಇಲಾಖೆಯನ್ನ ಒಂಥರ ಬೆತ್ತಲೆ ಮಾಡಿದ್ರು. ಅಂದ್ರೆ ನಿಮ್ಗೆ ಬ್ಯಾನರ್ ಕಟ್ಟಕ್ಕೆ ಅದನ್ನ ತಡೆಯಕ್ಕೆ ಹೋಗ್ತಾ ಇಲ್ಲ, ಅಲ್ಲ ಅದನ್ನ ಕಂಟ್ರೋಲ್ ಮಾಡಕ್ಕೆ ಹೋಗ್ತಾ ಇಲ್ಲ ಅಂತ ಹೇಳಿದ್ರು. ಒಂದು ಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ದಾರೆ, ಅಂದ್ರೆ ನಾಲಾಯಕ್ ಆಗಿದೆ ಪೊಲೀಸ್ ಇಲಾಖೆ ಅಂತ ಹೇಳಿ ಅದನ್ನು ಹೇಳಿದ್ದಾರೆ. ಪೊಲೀಸರೇ ಕಳ್ಳರಾಗ್ಬಿಟ್ಟಿದಾರಲ್ಲಪ್ಪ ಅಂತ ಹೇಳಿದ್ದಾರೆ, ಅದನ್ನು ಬಂದಿದೆ ಪತ್ರಿಕೆಯಲ್ಲಿ. ಯಾರು ಹೇಳಿರೋದು? ಈ ರಾಜ್ಯದ ಘನವೆತ್ತ ಮುಖ್ಯಮಂತ್ರಿಗಳು. ಯಾರು ಈ ರಾಜ್ಯವನ್ನ ಕಾಪಾಡಬೇಕಾಗಿತ್ತು, ಆ ಕಾಪಾಡುವಂತ ಆ ದಂಡ ಇರುವಂತ ದಂಡನಾಯಕ ಅವ್ರ ಬಾಯಲ್ಲೇ ಬಂದಿದೆ ಈ ಪೊಲೀಸ್ ಇಲಾಖೆ ನಾಲಾಯಕ್ ಅಂತ ಹೇಳ್ಬಿಟ್ಟು. ಅಧ್ಯಕ್ಷರು, ಒಂದೇ ಒಂದು ವರ್ಡ್ ನಾನು ಹೇಳ್ತೀನಿ ನಿಮ್ಗೆ. ಜನಾರ್ದನ್ ರೆಡ್ಡಿ ಮನೆ ಮೇಲೆ ದಾಳಿ ಆಯಿತು. ಜನಾರ್ದನ್ ರೆಡ್ಡಿ ಮನೆ ಮುಂದೆ ಹೇಳಿಕೆ, ಮಾಧ್ಯಮದ ಹೇಳಿಕೆ ಬಂದಿರೋದು ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿದೆ. ನನ್ನ ಹತ್ರ ವಿಡಿಯೋನು ಇದೆ, ಕೊಡ್ತೀನಿ ಬೇಕಾದ್ರೆ ನಿಮ್ಗೆ ಕೇಳಿದ್ರೆ. ಭರತ್ ರೆಡ್ಡಿ ಹೇಳಿಕೆ ಮಾಧ್ಯಮದವರಿಗೆ, ಕೊಲ್ಲಲು ಸಾವಿರಾರು ದಾರಿಗಳಿವೆ, ಒಬ್ಬ ಶಾಸಕರು ಹೇಳಿರೋದು, ಕೊಲ್ಲಲು ಸಾವಿರಾರು ದಾರಿಗಳಿವೆ, ಇಲ್ಲಿ ಇಲ್ಲಿಗೆ ಬಂದು ಏನೂ ಮಾಡಬೇಕಾಗಿಲ್ಲ, ವಾಲ್ಮೀಕಿ ಅಜ್ಜನ ಕಾರ್ಯಕ್ರಮ ಇಲ್ಲದಿದ್ದರೆ ಅವರ ಮನೆಯನ್ನು ಸುಟ್ಟು ಹಾಕುತ್ತಿದ್ದೆ. ಇಲ್ಲಿ ಐದು ಆರು ಸಾವಿರ ಜನ ನನ್ನವರು ಬಂದಿದ್ದಾರೆ, ನಾನು ಅಂದುಕೊಂಡರೆ ನಾನು ಅಂದುಕೊಂಡರೆ ಐದು ನಿಮಿಷದಲ್ಲಿ ಬಳ್ಳಾರಿಯನ್ನ ಭಸ್ಮ ಮಾಡಬಲ್ಲೆ. ಇದು ಬಂದಿರೋದು. ನಾನೇನ ಸುಳ್ಳು ಹೇಳ್ತೀನಿ ಅಂದ್ರೆ ನೋಡಿ, ಆಡಿಯೋ ಇದೆ, ಹಾಕಿ ತೋರಿಸಿ. ಏನ್ ತಪ್ಪಿದ್ರೆ ನನ್ನ ಮೇಲೆ, ಮೊನ್ನೆನೂ ಹೇಳಿದ್ದೀನಿ, ತಪ್ಪಿದ್ರೆ ನನ್ನ ಮೇಲೆ ಕ್ರಮ ತೆಗೆದುಕೊಳ್ಳಬೇಕಾದ್ರೆ. ವಿಡಿಯೋ ನಡೆದಂತ ಘಟನೆ, ಅವ್ರು ಕೊಟ್ಟಿರೋ ಹೇಳಿಕೆ ಬೇಕಾದ್ರೆ ಇದು ಫೋರೆನ್ಸಿಕ್ ಕಳಿಸಿ ಬೇಕಾದ್ರೆ.